ನಮಸ್ಕಾರ, ನಾನು ಕಲಾ ಪ್ರಸನ್ನ. ಹೇಗಿದ್ದೀರಾ ಎಲ್ಲರೂ? ಸೊ ನಾನಿವತ್ತು ಏನು ಮಾತಾಡಬೇಕು ಅಂತ ಅನ್ಕೋತಿದ್ದೀನಿ ಅಂದರೆ, ಧರ್ಮಸ್ಥಳದಲ್ಲಿ ನನಗಾದ ಅನುಭವಗಳ ಬಗ್ಗೆ ನಾನು ಮಾತಾಡಬೇಕು ಅನ್ಕೋತಿದ್ದೀನಿ. ಆಮೇಲೆ ಸೌಜನ್ಯ ಕೇಸ್ ಬಗ್ಗೆ ನನಗೇನು ಅಭಿಪ್ರಾಯ ಇದೆ ಒಂದು ಹೆಣ್ಮಗಳಾಗಿ ಅನ್ನೋದು ಕೂಡ ನಾನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ಫಸ್ಟು ನಾನು ಧರ್ಮಸ್ಥಳದ ಬಗ್ಗೆ ಮಾತಾಡಬೇಕಂದ್ರೆ, ನಾನು ಧರ್ಮಸ್ಥಳನ ನಾನು ಒಂದು 3ರಿಂದ 4 ಸತಿ ನೋಡಿದ್ದೀನಿ ಅಷ್ಟೇ. ಫಸ್ಟ್ ಸತಿ ನೋಡಿದಾಗ ನಾನು ತುಂಬ ಚಿಕ್ಕವಳಿದ್ದೆ. ಸೊ ನಂಗೆ ಅಷ್ಟು ನೆನಪಿಲ್ಲ. ಅಲ್ಲಿ ನಮ್ಮಮ್ಮ ಒಂದು ಗೊಂಬೆ ಕೊಡಿಸಿದ್ರು, ಅಷ್ಟು ನೆನಪಿದೆ ನನಗಷ್ಟೇ. ಆದರೆ ನಮ್ಮಮ್ಮ ಯಾವಾಗಲೂ ಹೇಳೋರು, ಅಲ್ಲಿಂದ ನಾವು ಒಂದು ಕಲ್ಲು ಕೂಡ ನಾವು ಆಚೆ ತರಬಾರ್ದು ಧರ್ಮಸ್ಥಳದಿಂದ. ಹಂಗೇನಾದರೂ ನಾವು ಕಲ್ಲು ತೊಗೊಂಡು ನಾವು ಬಸ್ಸಲ್ಲಿ ಬಂದುಬಿಟ್ರೆ ಬಸ್ಸು ಮುಂದೆ ಹೋಗೋದಿಲ್ಲ, ನಮಗೇನಾದರೂ ಒಂದು ಅಪಾಯ ಆಗುತ್ತೆ. ಸೊ ನೇತ್ರಾವತಿ ನದಿಯಿಂದ ನಾವು ಏನೂ ತರಬಾರ್ದು, ಒಂದು ಕಲ್ಲು ಮಣ್ಣು ಏನೊಂದು ತರಬಾರ್ದು ಅಂತ ಹೇಳಿದರು. ಅಷ್ಟು ನೆನಪಿದೆ ನನಗಷ್ಟೇ. ಆಮೇಲೆ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದು ನನ್ನ ಮದುವೆ ಆಗಿ ನನ್ನ ಮಕ್ಕಳಾದ್ಮೇಲೆ. ಸೊ ಎರಡನೇ ಸತಿ ನಾನು, ನಮ್ಮ ಫ್ಯಾಮಿಲಿ, ನಮ್ಮ ಅತ್ತೆ ಮಾವ ಎಲ್ಲರೂ ಹೋಗಿದ್ವಿ. ಚೆನ್ನಾಗಿತ್ತು ಅನುಭವ. ಆವಾಗ ಸ್ವಲ್ಪ ಬುದ್ಧಿ ಇದ್ದಿದ್ದರಿಂದ ನನಗೆ ಅಲ್ಲೊಂಥರ ನೆಮ್ಮದಿ ಅನ್ನಿಸ್ತು. ಆ ಪುಣ್ಯಭೂಮಿ ಕಾಲಿಟ್ಟಿದ ತಕ್ಷಣ ಏನೋ ಒಂಥರ ಖುಷಿ, ನೆಮ್ಮದಿ, ದೇವರು ನೋಡ್ತಾ ಇದ್ದೀನಿ ಅನ್ನೋ ಖುಷಿ. ತುಂಬ ಕೇಳಿದ್ದೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ತುಂಬ ಸತ್ಯವಾದ ದೇವರು ಅಂತೆಲ್ಲ ಕೇಳಿದ್ನಲ್ಲ, ಹಾಗಾಗಿ ನಾನು ಅದು ನೋಡಿದಾಗ ನಂಗೆ ಮನ್ಸಿಗೆ ತುಂಬಾ ಖುಷಿ ಅನ್ನಿಸ್ತು. ಪದೇ ಪದೇ ಈ ಸ್ಥಳಕ್ಕೆ ಬರಬೇಕಪ್ಪ ಅನ್ನೋಷ್ಟು ಖುಷಿ ಆಗ್ತಿತ್ತು. ಸರಿ, ಮೂರನೇ ಸತಿನೂ ಹೋದ್ವಿ, ಸೇಮ್ ಫೀಲಿಂಗ್ ಆಯಿತು, ಚೆನ್ನಾಗಿದೆ ಅನಿಸ್ತು. ಬಂದ್ವಿ. ನಾಲ್ಕನೇ ಸತಿ ಹೋದಾಗ ನಮ್ಮ ಮನೆಯವರು, ನಾನು, ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವರ ಫ್ರೆಂಡ್ ಹೆಂಡತಿ, ಅವ್ರ ಮಕ್ಕಳು, ಇಷ್ಟು ಜನ ಹೋಗಿದ್ವಿ. ಅವ್ರು 4 ಜನ, ನಾವು 4 ಜನ, ಮತ್ತು ನಮ್ಮ ಪಕ್ಕದ ಮನೆ ಹುಡುಗಿ ಕೂಡ ನಮ್ಮ ಜೊತೆ ಬಂದಿದ್ಲು. ಒಟ್ಟು ನಾವು 9 ಜನ ಒಂದು ಕಾರಲ್ಲಿ ಹೋಗಿದ್ವಿ. ಹೋಗಿದ್ವಿ, ಟ್ರಿಪ್ ಅದು ಆ್ಯಕ್ಚುಲಿ. ಸೊ ಫಸ್ಟು ಉಡುಪಿಗೆ ಹೋದ್ವಿ. ಉಡುಪಿಲಿ ನಾನೇನು ಮಾಡಿದೆ, ಹೋಟ್ಲಲ್ಲಿ ಟಿಫನ್ ಮಾಡ್ಬೇಕಾದ್ರೆ ನಾನು ಪರ್ಸ್ ಬಿಟ್ಬಿಟ್ಟೆ ಅಲ್ಲಿ. ಸೊ ಆ ಪರ್ಸಲ್ಲಿ 7,000 ರೂಪಾಯಿ ಕ್ಯಾಶ್ ಇತ್ತು, ಮತ್ತು ನಮ್ಮ ಮನೆ ಕೀ ಇತ್ತು. ನಮಗೆ ಮನೆ ಕೀ ಇಂಪಾರ್ಟೆಂಟು. ಸೊ ಆದರೆ ನಾನು ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ನನಗೆ ನೆನಪು ಕೂಡ ಇಲ್ಲ, ನಾನು ಅಲ್ಲಿ ಬಿಟ್ಟಿದ್ದೀನಿ ಅನ್ನೋದೇ ನನಗೆ ಗೊತ್ತಿಲ್ಲ. ನನಗೆ ನಾನು ಅಂದ್ಕೊಂಡಿದ್ದೀನಿ, ಓ ಕಾರಲ್ಲೇ ಇಟ್ಟಿದ್ದೀನಿ, ನಾನು ಆಚೆನೇ ತೊಗೊಂಡು ಬಂದಿಲ್ಲ ಆ ಪರ್ಸ್ನ ಅಂತ. ಸೊ ನಾನು ಬಂದುಬಿಟ್ಟಿದ್ದೀನಿ. ಆಮೇಲೆ ನಮ್ಮ ಫ್ರೆಂಡು, ನಮ್ಮ ಯಜಮಾನ್ರವರ ಫ್ರೆಂಡ್ ಮಿಸ್ಸಸ್ ಇದ್ರಲ್ವ, ಅವರು ಅದು ನೋಡಿಬಿಟ್ಟು ಪಾಪ ತೆಗ್ದಿಟ್ಕೊಂಡಿದ್ದಾರೆ. ಅದು ನನಗೆ ಗೊತ್ತಿಲ್ಲ. ನಾನು ಕಾರಲ್ಲೇ ಇದೆ, ಕಾರಲ್ಲೇ ಇದೆ, ಇಷ್ಟೇ ನನಗೆ ನೆನಪಿರೋದು. ಸೊ ಉಡುಪಿ ನೋಡಿದ್ವಿ, ಅಲ್ಲಿಂದ ಬಂದು ಕಾರ್ಕಳಕ್ಕೆ ಹೋದ್ವಿ. ಕಾರ್ಕಳದಿಂದ ಮತ್ತೆ ಎಲ್ಲ ನೋಡಿಕೊಂಡು ಲಾಸ್ಟಿಗೆ ಧರ್ಮಸ್ಥಳಕ್ಕೆ ಬಂದ್ವಿ. ಸೊ ಧರ್ಮಸ್ಥಳಕ್ಕೆ ಬಂದಾಗ ಏನಾದರೂ ಶಾಪಿಂಗ್ ಮಾಡೋಣ, ಏನಾದರೂ ತೊಗೊಳ್ಳೋಣ, ಮತ್ತು ಏನಕ್ಕಾದರೂ ಆಗುತ್ತೆ ಸರಿ ಅಂದ್ಬಿಟ್ಟು ಪರ್ಸ್ ತೊಗೊಳ್ಳೋಣ ಅಂತ ಪರ್ಸ್ ನೋಡ್ತೀನಿ, ಪರ್ಸ್ ಇಲ್ಲ. ನನಗೊಂದು ಕ್ಷಣ ಹಾರ್ಟು ಹೆಂಗಾಯ್ತು ಅಂತಂದರೆ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಕೀ ಇದೆ, ಅಲ್ಲಿಂದ ಟಯರ್ಡಾಗಿ ಬಂದಿರ್ತೀವಿ, ದುಡ್ಡು ಹೋದರೆ ಹೋಗಲಿ, ಆ ಕೀ ಇದೆ. ಸೊ ಕೀ ಇದೆ ನನಗೆ ತುಂಬ ಮೇನ್ ಭಯ ಆಗಿದ್ದು. ಯಾಕಂದರೆ ಅಲ್ಲಿಂದ ಟಯರ್ಡಾಗಿ ಬಂದಿರ್ತೀವಿ, ಮನೆ ಕೀ ಇಲ್ಲ, ಹೆಂಗಪ್ಪ ಇದು, ಒಂದೇ ಕೀ ಇದ್ದಿದ್ದು ಆ್ಯಕ್ಚುಲಿ ನಮ್ಮ ಹತ್ರ. ಸೊ ನನಗಂತೂ ತುಂಬ ಭಯ ಆಯಿತು, ನಮ್ಮ ಯಜಮಾನ್ರು ಬೈತಾರೆ ಅನ್ನೋ ಒಂದು ಕಡೆ ಭಯ ಆಯಿತು. ಆಮೇಲೆ ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಇಲ್ಲ ಅಲ್ಲಿ. ಸೊ ಅವರು ಕೂಡ ಬೆಳಿಗ್ಗೆ ನಾನು ಕಳ್ಕೊಂಡಿರೋದು, ಅವರು ಕೂಡ ಹೇಳೇ ಇಲ್ಲ. ಸರ್ ನೋಡೋಣ, ಅವ್ರು ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ, ಓ ನೋಡೋಣ ಯಾವಾಗ ನೆನ್ಪು ಮಾಡ್ಕೋತಾರೆ ಇವರು, ಸ್ವಲ್ಪ ಆಟ ಆಡ್ಸೋಣ ಅಂತ. ಸೊ ನನಗಂತೂ ಹುಡುಕಿ ಹುಡುಕಿ ಒಂದೆರಡು ನಿಮಿಷ ನನಗೆ ನಿಜ ತುಂಬಾ ಬೇಜಾರಾಯಿತು. ಇದೇನಪ್ಪ ಈ ಧರ್ಮಸ್ಥಳ, ಈ ಪುಣ್ಯಕ್ಷೇತ್ರಕ್ಕೆ ಬಂದುಬಿಟ್ಟು ನನ್ನ ಮನಸ್ಸು ಈ ಥರ ಆಗೋಯ್ತಲ್ಲ, ಈ ಥರ ಕಳೆದೋಯ್ತಲ್ಲ ಆಮೇಲೆ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಇಷ್ಟೇ ನಾನು ಅಂದ್ಕೊಂಡಿದ್ದು, ದೇವರೇ ನೀನು ಇರೋದೇ ಸತ್ಯ ಆಗಿದ್ದರೆ, ಈ ಭೂಮಿ ಅಥವಾ ಈ ನೆಲದಲ್ಲಿ ಏನು ಸತ್ಯ ಅನ್ನೋದಿದ್ರೆ ದಯವಿಟ್ಟು ನನ್ನ ಪರ್ಸ್ ನೀನು ಕೊಡಿಸ್ಬೇಕು. ಅದು ಎಲ್ಲೇ ಬಿಟ್ಟಿದ್ರು ನನಗದು ಗೊತ್ತಿಲ್ಲ, ನನಗೆ ಬೇಕು, ಅಟ್ಲೀಸ್ಟ್ ಕೀ ಆದರೂ ನನಗೆ ಬೇಕು, ಅಷ್ಟಾದರೂ ಮಾಡಿಕೊಡಪ್ಪ ಅಂತ ಅಂದ್ಕೊಂಡು ಹಿಂಗೆ ಕಣ್ಮುಚ್ಚಿ ಹಿಂಗೆ ತೆಗ್ದಿದ್ದು ಅಷ್ಟೇ ನನಗೆ ನೆನಪು. ಆಮೇಲೆ ಕಾರಿಂದ ಕೆಳಗಡೆ ಇಳಿದೆ ಅಷ್ಟೇ. ಅವರು ಅವಾಗ ಕೊಡ್ತಾಯಿದ್ದಾರೆ, ತಗೊಳ್ಳಿ ನಿಮ್ಮ ಪರ್ಸು ಮತ್ತು ಕೀ, ನೀವು ಉಡುಪಿಲಿ ಬಿಟ್ಟಿದ್ರಿ ಅಂತ. ಅವರು ತೆಗ್ದಿಟ್ಕೊಂಡಿದ್ದಲ್ಲ, ನನ್ನ ಹತ್ರ ನೆನೆಸ್ಕೊಂಡಿದ್ದ ತಕ್ಷಣ ಅವ್ರು ಕೊಟ್ರಲ್ಲ. ಅವ್ರು ಕೊಡೋಂಗಿದ್ರೆ ಬೆಳಗ್ಗೆಯಿಂದನೂ ಕೊಡ್ಬೋದಾಗಿತ್ತು. ಆದರೆ ಅವರು ಆಟಾಡಿಸಿ ಆಟಾಡಿಸಿ ಸಂಜೆ ನಾನು ಯಾವಾಗ ದೇವ್ರನ್ನ ನೆನೆಸ್ಕೊಂಡ್ನಲ್ಲ ಆಗ ಕೊಟ್ರಲ್ಲ, ನಂಗೆ ಆ ದೇವ್ರ ಮೇಲೆ ಇನ್ನಷ್ಟು ಭಕ್ತಿ ಪ್ರೀತಿ ತುಂಬಾ ಜಾಸ್ತಿ ಆಗೋಯ್ತು, ಖುಷಿ ಆಗೋಯ್ತು. ನಾನು ಎಲ್ಲರ ಹತ್ರ ಹಿಡ್ಕೊಂಬಂದೆ, ದೇವ್ರನ್ನ ನೆನೆಸ್ಕೊಂಡಿದ್ದ ತಕ್ಷಣ ನನಗೆ ಈ ಥರ ಆಯಿತು, ತುಂಬ ಸತ್ಯ ಇದೆ ದೇವರಲ್ಲಿ, ನೆನೆಸ್ಕೊಂಡಿದ್ದೆಲ್ಲ ಆಗುತ್ತೆ ಅನ್ನೋದು ತುಂಬಾ ಅನಿಸ್ತು ನನಗೆ. ಸೊ ಅಲ್ಲಿಂದ ನಾವು ದರ್ಶನ ಮುಗಿಸ್ಕೊಂಡ್ವಿ. ಆಮೇಲೆ ಬರಬೇಕಾದ್ರೆ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಸ್ನ್ಯಾಕ್ಸ್ ತಿನ್ಕೊಂಡು ಸರಿ ಅಂದ್ಬಿಟ್ಟು ನಮ್ಮ ಪಕ್ಕದ ಮನೆ ಹುಡುಗಿ ಒಬ್ಳು ಬಂದಿದ್ಲು ಅಂತ ಹೇಳಿದ್ನಲ್ಲ, ಅವಳು ನಾನು ಸರಿ ವಾಶ್ರೂಮ್ಗೆ ಹೋಗೋಣ ಅಂತಂದ್ಬಿಟ್ಟು ವಾಶ್ರೂಮ್ಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಇಬ್ಬರು ಯಾರೋ ಇದ್ದರು, ಒಂಥರ ಅನುಮಾನಾಸ್ಪದವಾಗಿದ್ದರು, ನೋಡೋಕ್ಕೂ ಒಂಥರ ಭಯ ಭಯ ಅನ್ನಿಸ್ತು. ಆಮೇಲೆ ನಾನು ಅಂದ್ಕೊಂಡೆ, ಈ ಥರ ಎಲ್ಲ ಅಂದ್ಕೊಳ್ಳೋದು ತಪ್ಪು, ನಾವು ಈ ಜಾಗಕ್ಕೆ ಬಂದು ಈ ಜಾಗದಲ್ಲಿ ಆ ಥರ ಎಲ್ಲ ಆಗೋದಿಲ್ಲ, ಆ ಥರ ಅಂದ್ಕೊಳ್ಳೋದು ನಮ್ಮ ತಪ್ಪು ಕಲ್ಪನೆ ಅಂತಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅವಳ ಪಾಡಿಗೆ ವಾಶ್ರೂಮ್ಗೆ ಹೋದ್ಲು. ಆಮೇಲೆ ನನ್ನ ಪಾಡಿಗೆ ನಾನು ವಾಶ್ರೂಮ್ಗೆ ಹೋಗಿ ಆಚೆ ಬಂದು ನಿಂತ್ಕೊಂಡೆ. ಆಗ ಅವಳು ಎದುರ್ಕೊಂಡು ಬಂದ್ಲು ಆಚೆ. ಸೊ ಅವಳು ಬಂದ್ಬಿಟ್ಟು, ಅಕ್ಕ ನೀವೇನಾದರೂ ಬಾಗಿಲು ತಟ್ಟಿದ್ರಾ ಅಂದ್ಲು. ಇಲ್ಲ, ನಾನು ಬಾಗಿಲು ತಟ್ಟಿಲ್ಲ, ನಾನು ವೇಟ್ ಮಾಡ್ತಿದ್ದೆ ಅಷ್ಟೇ. ಆಗ ಅವಳು ಅಂದ್ಲು, ಬಾಗಿಲು ತಟ್ಟದಂಗಾಯಿತು ಅಕ್ಕ, ಜೋರಾಗಿ ಎರಡು ಸತಿ ಬಾಗಿಲು ತಟ್ಟದಂಗಾಯಿತು, ನಂಗೆ ಭಯ ಆಯಿತು, ನೀವೇನೋ ಅಂದ್ಕೊಂಡು ನಾನು ಅಕ್ಕ ಬರ್ತೀನಿರಕ್ಕ ಬರ್ತೀನಿರಕ್ಕ ಅಂತಂದೆ, ಆದರೆ ನೀವಲ್ವಾ ಅಂದ್ಲು. ಇಲ್ಲ, ಆಗ ನನಗೆ ನಿಜ ತುಂಬಾ ಭಯ ಆಯಿತು. ಬಟ್ ಆಗ ನನಗೆ ಈ ಸೌಜನ್ಯ ಕೇಸ್ ಬಗ್ಗೆ ಏನೂ ಗೊತ್ತಿರಲಿಲ್ಲ ಅಷ್ಟಾಗಿ. ಸೊ ನಾನು ಅಷ್ಟು ಮೊಬೈಲು TV ಎಲ್ಲ ನೋಡೋದಿಲ್ಲ. ಸೊ ಹಾಗಾಗಿ ನನಗೆ ಗೊತ್ತಿರಲಿಲ್ಲ ಅಷ್ಟಾಗಿ. ಸರಿ ಅಂದ್ಬಿಟ್ಟು, ಹೌದಾ, ಏನು ನಿನ್ನ ತಪ್ಪು ಕಲ್ಪನೆ ಕಣೆ, ಯಾರೋ ಮಿಸ್ಟೇಕಾಗಿ ಹೊಡೆದಿರ್ಬೋದು ಬಾ ಅಂತಂದ್ವಿ. ಅದು ಈಗ ನೆನೆಸ್ಕೊಂಡ್ರೆ ಈ ಪ್ರೆಸೆಂಟಲ್ಲಿ ನಾವೇನಾದರೂ ಅಲ್ಲೋಗಿ ಆ ಥರ ಅನ್ಸಿದ್ರೆ ನಿಜ ತುಂಬಾ ಭಯ ಆಗುತ್ತೆ. ಮತ್ತು ಗೊಮ್ಮಟೇಶ್ವರಕ್ಕೆ ಹೋಗ್ತೀವಲ್ಲ, ಆ ರೋಡು ಅಷ್ಟೇ ನಮಗೊಂಥರ ಭಯ ಅಂತ ಅನ್ನಿಸ್ತು. ಈಗೆಲ್ಲ ಈ ಕೇಸ್, ಈ ಸೌಜನ್ಯ ಕೇಸೆಲ್ಲ ಕೇಳಿದ ಮೇಲೆ ಮತ್ತು ಇಷ್ಟೊಂದು ಅನ್ಯಾಯ ಆಗಿದೆ ಅಲ್ಲಿ ಅಂತ ಗೊತ್ತಾದ್ಮೇಲೆ ತುಂಬಾ ಭಯ ಆಗುತ್ತೆ ಆ ಜಾಗಕ್ಕೆ ಹೋಗೋಕ್ಕೆ. ದೇವರಲ್ಲಿ ಶಕ್ತಿ ಇದೆ, ದೇವರಲ್ಲಿ ಭಕ್ತಿ ಇದೆ, ಎಲ್ಲ ಇದೆ, ಆದರೆ ಆ ಜಾಗದಲ್ಲಿರೋ ಮನುಷ್ಯರ ಬಗ್ಗೆ ನಮ್ಗೆ ನಿಜವಾಗ್ಲೂ ಏನಂತ ಹೇಳ್ಬೇಕು ಅಂತಲೇ ಅನ್ಸಲ್ಲ. ಇವಾಗ ಅವ್ರ ತಾಯ್ದಿರಿಗೆ ಹೆಂಗೆ ಜೀವ ಅನಿಸ್ತಿರುತ್ತೆ ಅಂದರೆ, ಮಕ್ಕಳು ಮನೆಗೆ ಬರೋ ತನಕನೂ ಅವ್ರ ಜೀವ ಅವ್ರ ಕೈಯಲ್ಲಿ ಇರೋದಿಲ್ಲ. ಸೌಜನ್ಯ ಕೇಸ್ ಕೇಳಿದ್ಮೇಲಂತೂ ನಿಜ ಭಯ ಆಗುತ್ತೆ. ತುಂಬ ಹೆಣ್ಮಕ್ಳು ಆ ಥರ ಚಿಕ್ಕ ಚಿಕ್ಕ ವಯಸ್ಸಿಗೆ ಅಷ್ಟೊಂದು ನೋವು ತಿಂದರೆ, ಈಗ ನಮ್ಮ ಮಕ್ಳಿಗೆ ಒಂದು ಚೂರು ನೋವಾದರೂ ನಮ್ಗೆ ಎಷ್ಟು ನೋವಾಗುತ್ತೆ ಹೇಳಿ. ಅವ್ರಿಗೊಂದು ಸಣ್ಣ ನೋವಾದರೂ ನಮ್ಗೆ ತಡೆಯೋ ಶಕ್ತಿ ಇರೋದಿಲ್ಲ. ಅದರಲ್ಲಿ ಅವ್ರ ತಾಯ್ದಿರಿಗೆ ಎಷ್ಟು ನೋವಾಗಿರಬೇಡ, ಅವ್ರ ಮಕ್ಳಿಗೆ ಅಷ್ಟೆಲ್ಲ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ಅಂದರೆ ಆ ತಾಯಿ ಜೀವ ನಿಜ ತಡೆಯೋಕ್ಕಾಗಲ್ಲ. ಈಗ ನನ್ನ ಮಗಳಿಗೆ ಏನಾದರೂ ಒಂಚೂರು ನೋವಾಯಿತು ಅಂದರೆ ಅದನ್ನು ಸಹಿಸೋ ಶಕ್ತಿ ನಮಗಿರಲ್ಲ. ಇನ್ನು ಆ ಹೆಣ್ಮಕ್ಳು ಪಾಪ ಎಷ್ಟು ನೋವು ಅನುಭವಿಸಿರ್ತಾರೆ, ಅಂಥವ್ರಿಗೆಲ್ಲ ನ್ಯಾಯ ಸಿಗಲೇಬೇಕು ಅಂತ ನನ್ನ ಪ್ರಕಾರ ನನಗನ್ಸುತ್ತೆ. ಯಾಕಂತಂದರೆ ಎಷ್ಟು ನೋವು ಅದನ್ನು ಹೇಳೋಕ್ಕೆ ಆಗಲ್ಲ. ಆ ಮಕ್ಕಳು ಎಷ್ಟು ನೋವು ಅನುಭವಿಸುತ್ತಿದ್ದಾರೆ, ಆ ತಾಯಿದಿರು ಜೀವ ಇರೋ ತನಕನೂ ಆ ನೋವು ಅನುಭವಿಸ್ತಾ ಇರ್ತಾರೆ. ಯಾಕಂದರೆ ಒಂದು ತಾಯಿಯಾಗಿ ನನಗೆ ಅರ್ಥ ಆಗುತ್ತೆ ಆ ಫೀಲಿಂಗ್ ಏನು ಅಂತ. ಸೊ ಪಾಪ ಸಮೀರ್ MD ಆಗಿರ್ಬೋದು, ಕೂಡ್ಲ ರಾಂಪೇಜು, ಮಟ್ಟಣ್ಣನವರು, ಈ ಥರ ತುಂಬ ಜನ ಹೋರಾಡ್ತಿದ್ದಾರೆ. ಸೊ ಅವ್ರಿಗೆಲ್ಲ ನ್ಯಾಯ ಸಿಗಬೇಕು, ಆ ಮಕ್ಕಳು ತಾಯಿದಿರಿಗೆ ನ್ಯಾಯ ಸಿಗಬೇಕು. ಮತ್ತು ಈ ಥರ ಯಾವತ್ತೂ ಆ ಜಾಗದಲ್ಲಿ ಆಗಬಾರ್ದು. ಯಾರು ಅನ್ಯಾಯ ಮಾಡಿದಾರಲ್ಲ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಸೊ ಅಷ್ಟೇ, ಇನ್ನೇನು ಹೇಳೋಕ್ಕೆ ನಾನು ಇಷ್ಟಪಡೋದಿಲ್ಲ. ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ, ಯಾಕಂದರೆ ಅದೆಲ್ಲ ನೆನೆಸ್ಕೊಂಡಾಗ ಒಂದು ತಾಯಿಯಾದವ್ರಿಗೆ ತುಂಬ ನೋವಾಗುತ್ತೆ. ಅದನ್ನು ಹೇಳೋಕ್ಕೆ ಆಗೋದಿಲ್ಲ ಅಪ್ಪ. ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ. ಗಾಂಧೀಜಿಯವ್ರು ಹೇಳ್ತಾರೆ, 12 ಗಂಟೆಗೆ ಯಾವ ಹೆಣ್ಣು ಭಯ ಇಲ್ಲದೆ ಓಡಾಡ್ತಾಳೋ, ಮಧ್ಯ ರೋಡಲ್ಲಿ ಓಡಾಡ್ತಾಳೋ, ಅವತ್ತು ನಮ್ಗೆ ರಾಮರಾಜ್ಯ ಸಿಗುತ್ತೆ ಅಂತ. 12 ಗಂಟೆಗೆಲ್ಲ ಹಾಡಾಗಲೇ ಒಬ್ಬಳೇ ಓಡಾಡೋಕ್ಕಾಗಲ್ಲ ಅಂಥ ಪರಿಸ್ಥಿತಿ ಬಂದಿದೆ ನಮ್ಮ ದೇಶದಲ್ಲಿ ಈಗ. ನಮ್ಮ ರಾಜ್ಯನೇ ಹಿಂಗೆ, ನಮ್ಮ ಕರ್ನಾಟಕನೇ ಸೇಫ್ಟಿ ಅಂತ ನಾನು ಅಂದ್ಕೊಂಡಿದ್ದರೆ, ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದಾಗಿದೆ ಅಂದಾಗ ನಾವು ಏನು ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಸೊ ಯಾವ ಹೆಣ್ಮಕ್ಳಿಗೂ ಈ ಥರ ಅನ್ಯಾಯ ಆಗಬಾರ್ದು, ಅದಷ್ಟೇ ನಾನು ಬೇಡ್ಕೊಳ್ಳೋದು. ಎಲ್ಲರೂ ಚೆನ್ನಾಗಿರಬೇಕು, ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಕಷ್ಟಪಟ್ಟು ಸಾಕಿರ್ತಾರೆ ತಮ್ಮ ಹೆಣ್ಮಕ್ಳನ್ನ, ಈ ಥರ ಮಾಡಿದಾಗ ಆ ತಾಯಿದಿರ ಮನಸ್ಸು ಎಷ್ಟು ಒಡೆದೋಗುತ್ತೆ ಹೇಳಿ. ಅದರಿಂದ ಆಚೆ ಬರೋಕ್ಕಾಗುತ್ತಾ? ಆಗೋದಿಲ್ಲ. ಅವರು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಅವರು ಹೆಂಡ್ತಿನೂ ಒಂದು ಹೆಣ್ಣು, ತಾಯಿ ಒಂದು ಹೆಣ್ಣು, ಮಗಳು ಒಂದು ಹೆಣ್ಣು, ಅಕ್ಕ ತಂಗಿ ಹೆಣ್ಣು. ಅವ್ರಿಗೆ ಯಾಕೆ ಈ ಥರ ಅರ್ಥ ಆಗಲ್ಲ? ಅವರು ಒಬ್ರಿಗೆ ಮಗಳಾಗಿರ್ತಾಳೆ, ಹೆಂಡ್ತಿ ಆಗಿರ್ತಾಳೆ, ತಂಗಿ ಆಗಿರ್ತಾಳೆ, ಅಕ್ಕ ಆಗಿರ್ತಾಳೆ, ಎಷ್ಟು ಪ್ರೀತಿಯಿಂದ ಅವಳನ್ನು ಸಾಕಿರ್ತಾರೆ ಅಂತ ಯಾಕೆ ಅರ್ಥ ಆಗಲ್ವೋ ನನಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಇಂಥವ್ರನ್ನೆಲ್ಲ ಹುಡುಕಿ ಶಿಕ್ಷೆ ಕೊಡಲೇಬೇಕು. ನಮ್ಮ ವ್ಯವಸ್ಥೆ ಸರಿ ಇಲ್ಲ ಅಂತ ನನಗೆ ಗೊತ್ತು. ಯಾಕಂದರೆ ನಮ್ಮ ವ್ಯವಸ್ಥೆ ಸರಿ ಇದ್ದಿದ್ರೆ ಇದು ಯಾವತ್ತೂ ಇದಾಗ್ಬಿಡ್ತಿತ್ತು, ಕೇಸ್ ಸಾಲ್ವ್ ಆಗಿಬಿಡ್ತಿತ್ತು. ಸೊ ಅಲ್ಲಿನ ಅಧಿಕಾರಿಗಳು ನಿಷ್ಠಾವಂತರಾಗಿಲ್ಲ ಅಂತ ನನ್ನ ಅಭಿಪ್ರಾಯ. ಆದರೆ ಈಗ ಏನಿದೆ ಹೋರಾಟ, ಇದು ನಿಲ್ಲೋದು ಬೇಡ. ನಿಷ್ಠಾವಂತ ಅಧಿಕಾರಿಗಳು ಬರಬೇಕು, ಅವ್ರಿಗೆಲ್ಲ ಶಿಕ್ಷೆ ಆಗಬೇಕು. ಶಿಕ್ಷೆ ಹೆಂಗಿರಬೇಕು ಅಂತಂದರೆ ಅವರು ಹೇಳೋಕ್ಕೆ ಆಗೋದಿಲ್ಲ. ಶಿಕ್ಷೆ ಹೆಂಗಿರಬೇಕು ಅಂತಂದರೆ ಬೇರೆಯವ್ರಿಗೆ ಅದು ಮಾದರಿ ಆಗಿರಬೇಕು. ಬೇರೆಯವ್ರು ತಪ್ಪು ಮಾಡಿದಾಗ ಅವ್ರು ಹೆದರ್ಕೋಬೇಕು, ಅವ್ರು ಕೊಟ್ಟಿದ್ದ ಶಿಕ್ಷೆ ಈ ಥರ ಇತ್ತಪ್ಪ, ನಮಗೂ ಈ ಥರ ಶಿಕ್ಷೆ ಆಗುತ್ತೆ ಅನ್ನೋ ಭಯ ಅವರಲ್ಲಿ ಹುಟ್ಟಿಸ್ಬೇಕು. ಆ ಥರದ್ದೊಂದು ಶಿಕ್ಷೆ ಆಗಲೇಬೇಕು ಅಂತ ನಾನು ಒಂದು ಹೆಣ್ಮಗಳಾಗಿ ಎಲ್ಲ ಹೆಣ್ಮಕ್ಳ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಇದ್ರ ಬಿಟ್ಟು ನನಗಿನ್ನೇನು ಮಾತಾಡೋಕ್ಕಾಗ್ತಿಲ್ಲ. ನಮಸ್ಕಾರ.